ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮುಖ್ಯವಾಗಿ ಎರಡು ವಿಷಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದೇನೆ, ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ. ತುಂಬ ಕೃಷಿಕರು ಕೇಳುವುದು ಒಂದೇ ಮಾತು, ಏನಂತ ಹೇಳಿದರೆ ಅಡಿಕೆ ಕೃಷಿ ಮಾಡಲಿಕ್ಕೆ ಯಾವ ತಳಿ ಒಳ್ಳೆಯದು ಅಂತ. ಆದರೆ ನಿಜವಾಗಿ ಹೇಳುವುದಾದರೆ ಸ್ನೇಹಿತರೆ, ಅಡಿಕೆ ಕೃಷಿಯಲ್ಲಿ ತಳಿ ಮುಖ್ಯ ಅಲ್ವೇ ಅಲ್ಲ. ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ನೋಡೋದಾದರೆ inter c mangala ಇದೆ, ಮೋಹಿತ್ ನಗರ ಇದೆ, ಸೈಗಾನ್ ಇದೆ, ರತ್ನಗಿರಿ ಅಂತ ತಳಿ ಇದೆ. ಎಲ್ಲವೂ ಕೂಡ ಒಳ್ಳೆಯ ತಳಿಗಳೇ. ಯಾವುದನ್ನಂತ ನೆಡುವುದು? ಎಲ್ಲವನ್ನು ನೆಟ್ಟವರೇ ಇರುವುದು, ಯಾವ ತಳಿಯನ್ನು ನೆಡದೆ ಬಾಕಿ ಇಲ್ಲ, ಎಲ್ಲವೂ ಫೇಮಸ್ ಆದ ತಳಿಗಳೇ. ಆದರೆ ಇಳುವರಿಯ ಬಗ್ಗೆ ನೋಡೋದಾದರೆ ಹೆಚ್ಚಿನ ಎಲ್ಲ ರೈತರಲ್ಲೂ ಇಳುವರಿಯ ಸಮಸ್ಯೆ ಇದೆ, ರೋಗಬಾಧೆ ಇದೆ. ಹಾಗಾದರೆ ಯಾವ ತಳಿ ಒಳ್ಳೆಯದಂತ ಹೇಳುವುದು? ನಿಜವಾಗಿ ನೋಡೋದಾದರೆ ಸ್ನೇಹಿತರೆ, ತಳಿಯ ಆಯ್ಕೆ ಮುಖ್ಯ ಅಲ್ವೇ ಅಲ್ಲ. ಅಡಿಕೆ ಆಗಬೇಕಾದ್ರೆ ನಾವು ನೋಡಬೇಕಾದ ಏನಂತ ಹೇಳಿದರೆ ಬಿತ್ತನೆ ಬೀಜದ ಆಯ್ಕೆ. ನಾವು ನಮ್ಮ ಊರಿನಲ್ಲಿರುವಂಥ ಒಳ್ಳೆಯ ತೋಟಕ್ಕೆ ಹೋಗಿ ನಾವು ಸರಿಯಾದ ಕ್ರಮದಿಂದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಕೃಷಿ ವೈಫಲ್ಯವನ್ನು ಕಾಣುವುದಿಲ್ಲ ಸ್ನೇಹಿತರೆ. ಉದಾಹರಣೆಗೆ ನಾನು ಒಂದು ಗಿಡವನ್ನು ತೋರಿಸ್ತೇನೆ, ಬನ್ನಿ. ಇದು ನನ್ನ ರಬ್ಬರ್ ತೋಟ. ಈ ರಬ್ಬರ್ ತೋಟದ ಪಕ್ಕದಲ್ಲಿ ನಾನು ಸ್ವಲ್ಪ ಅಡಿಕೆ ಗಿಡವನ್ನು ನೆಟ್ಟಿದ್ದೇನೆ, ಬನ್ನಿ ನೋಡುವ. ನೋಡಿ, ನಿಮಗೆ ಇಲ್ಲಿ ಕಾಣಬಹುದು. ಇದು ನಾನು ಅಡಿಕೆ ಕೃಷಿ ಮಾಡಲಿಕ್ಕೆ ಯೋಗ್ಯವಾದಂತಹ ಜಾಗ ಅಲ್ಲ, ಆದರೆ ಈ ಸ್ಥಳ ನನಗೆ ಉಪಯೋಗ ಕೂಡ ಇಲ್ಲ. ಹಾಗಾಗಿ ನಾನು ಇಲ್ಲಿ ಅಡಿಕೆ ಗಿಡವನ್ನು ನೆಟ್ಟಿದ್ದೇನೆ. ಇಲ್ಲಿ ನೀವು ಗಮನಿಸಬೇಕಾದ ವಿಷಯ ಏನಂತ ಹೇಳಿದರೆ ನೆರಳು. ನೋಡಿ, ಮರದ ಅಡಿಯಲ್ಲಿಯೇ ನೆಟ್ಟಂತಹ ಗಿಡಗಳಿದು. ಹಾಗಾಗಿ ಈ ಗಿಡಗಳ ಗಂಟುಗಳು ಸ್ವಲ್ಪ ಉದ್ದ ಬೆಳೀತದೆ ನೋಡಿ. ನೋಡಿ ಯಾಕೆ ಉದ್ದ ಬೆಳೀತದೆ? ಇದಕ್ಕೆ ಬಿಸಿಲು ಬೇಕು. ಅಡಿಕೆ ಗಿಡಕ್ಕೆ 100ಕ್ಕೆ 100% ಬಿಸಿಲು ಬೇಕೇ ಬೇಕು. ಹಾಗಾಗಿ ನಾವು ಎಷ್ಟು ಬಿಸಿಲನ್ನು ಒದಗಿಸಿಕೊಡ್ತೇವೋ ಅಷ್ಟು ಒಳ್ಳೆಯದು. ಸ್ನೇಹಿತರೆ, ಈ ಅಡಿಕೆ ಗಿಡವನ್ನು ನೋಡೋದಾದರೆ ನಾನು ಯಾವುದೇ ಹಣವನ್ನು ಇದಕ್ಕೆ ಖರ್ಚು ಮಾಡಿಲ್ಲ ಸ್ನೇಹಿತರೆ. ಬಿತ್ತನೆ ಬೀಜ ಕೂಡ ನಂದೇ, ಹಾಗಾಗಿ ನನಗೆ ಇದಕ್ಕೆ ಖರ್ಚೇ ಇಲ್ಲ ಅಂತ ಹೇಳ್ಬೋದು. ನಾನು ಕೇವಲ ತೊಟ್ಟೆ ಮುಳುಗುವಷ್ಟು ಮಾತ್ರ ಗುಂಡಿ ತೆಗೆದದ್ದು ನೋಡಿ. ಇಲ್ಲಿ ಕೇವಲ ಮಣ್ಣಿನ ಮೇಲ್ಗಡೆಯಲ್ಲಿ ನೆಟ್ಟು ಬಿಟ್ಟಂತಹ ಗಿಡ. ಅಷ್ಟೇ ಅಲ್ಲದೆ ಈ ಗಿಡದ ಈಚೆ ಬದಿ ಸಂಪೂರ್ಣ ಇಳಿಜಾರಲ್ಲಿದೆ ನೋಡಿ. ಇದರ ಬುಡವನ್ನು ನೀವು ಗಮನಿಸಿ, ಇದರ ಬೇರುಗಳು ಇಲ್ಲಿ ಕಾಣ್ತದೆ ನೋಡಿ, ಇಳಿಜಾರಿನಿಂದ ಬಂದದ್ದು. ಆದರೆ ಇದು ಯಾವುದೇ ಕಾರಣಕ್ಕೂ ಬೀಳುವುದಿಲ್ಲ, ಅದು ಗ್ಯಾರಂಟಿ. ಆದರೆ ಸ್ನೇಹಿತರೆ, ಬಿತ್ತನೆ ಬೀಜದ ಆಯ್ಕೆಯನ್ನು ನಾನು ಮಾಡಿದ್ರಿಂದ, ಅದು ಕೂಡ ಸರಿಯಾದ ಕ್ರಮದಿಂದ ಮಾಡಿದ ಕಾರಣ ನೋಡಿ, ಇದರಲ್ಲಿ ಹಿಂಗಾರ ಬಂದಿದೆ ನೋಡಿ. ಯಾಕೆ ಹಿಂಗಾರ ಬಂತಂತ ಹೇಳಿದರೆ, ಈ ಅಡಿಕೆ ಗಿಡಕ್ಕೆ ಆ ಗುಣ ಇದ್ದೇ ಇದೆ, ಹಿಂಗಾರ ಬರುವ ಗುಣ ಇದ್ದೇ ಇದೆ. ಒಳ್ಳೆಯ ಇಳುವರಿಯನ್ನು ಕೊಡುವಂತಹ ಬಿತ್ತನೆ ಬೀಜವನ್ನೇ ನಾನು ಆಯ್ಕೆ ಮಾಡಿದ್ದು. ನಾನು ಆಯ್ಕೆ ಮಾಡಿದ ವಿಧಾನ ಇಡೀ ತೋಟದಿಂದ ನಾನು ಎಲ್ಲ ಗಿಡಗಳಿಂದಲೂ ನಾನು ಬಿತ್ತನೆ ಬೀಜವನ್ನು ತೆಗೆದಿದ್ದೇನೆ. ಅಷ್ಟೇ ಅಲ್ಲದೆ ಒಳ್ಳೆಯ ಗುಣಮಟ್ಟದ ತೋಟದಿಂದ ನಾನು ಆಯ್ದುಕೊಂಡಿದ್ದೇನೆ. ನೋಡಿ, ಅಡಿಕೆ ಮರದ ತುದಿಯನ್ನು ತೋರಿಸ್ತೇನೆ. ರಬ್ಬರ್ ಮರದ ಎಲೆಗಳಿಂದ ಮುಚ್ಚಿ ಹೋಗಿದೆ ನೋಡಿ ಸಂಪೂರ್ಣವಾಗಿ.
ಆದರೆ ಹಿಂಗಾರ ಬಂದಿದೆ. ಇದು ನಾವು ನೋಡಬೇಕಾದ್ದು. ಇದೇ ಗಿಡವನ್ನು ನಾನು ಸಂಪೂರ್ಣ ಬಿಸಿಲಿರುವ ಜಾಗದಲ್ಲಿ ನೆಡ್ತಿದ್ರೆ ಅತ್ಯುತ್ತಮ ಗುಣಮಟ್ಟದ ಹಿಂಗಾರ ಕೆಳಗಿನ ಜಾಗದಲ್ಲೇ ಬರ್ತಿತ್ತು. ಈ ಗಂಟುಗಳು ಯಾಕೆ ಉದ್ದ ಹೋಯಿತು ಪುನಃ ಹೇಳ್ತೇನೆ, ನೆರಳಿದ್ದ ಕಾರಣ. ಇದರಲ್ಲಿ ಹಿಂಗಾರ ಯಾಕೆ ಬಂತು? ಈ ಹಿಂಗಾರ ಆಗುವಂತಹ ಗುಣ ಇದಕ್ಕಿದೆ. ಸ್ನೇಹಿತರೆ, ಇಲ್ಲಿ ನಾವು ಹೇಳುವುದನ್ನು ನೋಡುವುದೇನಂತ ಹೇಳಿದರೆ, ತಳಿಯ ಆಯ್ಕೆ ಮುಖ್ಯ ಅಲ್ವೇ ಅಲ್ಲ, ಬಿತ್ತನೆ ಬೀಜದ ಆಯ್ಕೆಯೇ ಮುಖ್ಯ ಅಂತ. ನೋಡಿ, ಇಲ್ಲಿ ಕೂಡ ಹಿಂಗಾರ ಬಂದಿದೆ ನೋಡಿ. ಇನ್ನೊಂದು ಗಿಡ, ಇದರ ಪಕ್ಕದ ಗಿಡ ತೋರಿಸ್ತೇನೆ. ಸಂಪೂರ್ಣವಾಗಿ ರಬ್ಬರ್ ಮರದ ಅಡಿಯಲ್ಲಿಯೇ ಇದೆ, ಹಾಗಾಗಿ ಗಂಟುಗಳು ಎತ್ತರ ಹೋಗಿದೆ. ಆದರೆ ನೋಡಿ, ಹಿಂಗಾರ ಅಂತೂ ಬಂದಿದೆ ನೋಡಿ. ಹಾಗಾದರೆ ಕೆಲವರು ಕೇಳ್ಬೋದು, ತಳಿ ಮುಖ್ಯ ಅಲ್ವಾ ಅಂತ. ತಳಿ ನಮ್ಮ ದಕ್ಷಿಣ ಕನ್ನಡದಲ್ಲಿರುವಂತಹ ಎಲ್ಲ ತಳಿಗಳು ಕೂಡ ಅತ್ಯುತ್ತಮ ತಳಿಗಳೇ, ಯಾವುದು ಒಂದು ಮೇಲಲ್ಲ, ಯಾವುದು ಕೀಳಲ್ಲ. ಹಾಗಿದ್ರೆ ನಾವು ಏನನ್ನು ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ? ಅಡಿಕೆ ಆಗಬೇಕಾದ್ರೆ ನಾವು ಬಿತ್ತನೆ ಬೀಜವನ್ನೇ ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ. ಅದೇ ವಿಷಯನೂ ನಾವು ಗಮನದಲ್ಲಿಡಬೇಕಾಗ್ತದೆ. ಈಗ ಒಂದು ಶುದ್ಧ ತಳಿ ಅಂತ ಇಲ್ವೇ ಇಲ್ಲ ಸ್ನೇಹಿತರೆ. ಒಂದು ತಳಿಯ ಬದಿಯಲ್ಲಿ ಇನ್ನೊಂದು ತಳಿ ಇದ್ದರೆ ಅದರಿಂದ ಬರುವಂಥ ಬಿತ್ತನೆ ಬೀಜದ ಗುಣಮಟ್ಟ ತಳಿಯ ವಿಷಯದಲ್ಲಿ ಅದು ಶುದ್ಧವಾಗಿರುವುದೇ ಇಲ್ಲ. ಪರಾಗಸ್ಪರ್ಶದಿಂದ ಯಾವಾಗ ಜೇನುಹುಳಗಳಿರ್ಬೋದು ಅಥವಾ ಗಾಳಿಯಿಂದ ಪರಾಗಸ್ಪರ್ಶ ಆದಾಗ ಒಂದು ತಳಿಯ ಪಕ್ಕದಲ್ಲಿ ಇನ್ನೊಂದು ತಳಿಯ ತೋಟ ಇದ್ದರೆ ಅದರ ಬಿತ್ತನೆ ಬೀಜದಿಂದ ನಿಮಗೆ 100ಕ್ಕೆ 100 ನಿಮಗೆ ಶುದ್ಧ ತಳಿ ಸಿಗುವುದಿಲ್ಲ. ಈಗ ಹೇಳಿ ಸ್ನೇಹಿತರೆ, ನೀವು ತಳಿ ಹಿಡ್ಕೊಂಡು ಏನು ಮಾಡ್ತೀರಿ? ನಮಗೆ ಶುದ್ಧ ತಳಿಯೂ ಸಿಗುವುದಿಲ್ಲ, ನಾವು ಗುಣಮಟ್ಟದ ಬಿತ್ತನೆ ಬೀಜ ಆಯ್ಕೆ ಮಾಡಲಿಕ್ಕೂ ನಮಗೆ ಗೊತ್ತಿಲ್ಲ ಅಂತ ಇದ್ದರೆ ನಾವು ಒಳ್ಳೆಯ ಇಳುವರಿಯನ್ನು ಪಡೆಯುವುದು ಹೇಗೆ? ತುಂಬ ಜನರು ಹೇಳುವುದನ್ನು ಕೇಳಿದೆ ನಾನು. ಮೋಹಿತ ನಗರ ನೆಟ್ಟಿದ್ದೇನೆ, ಒಳ್ಳೆಯ ತೋಟದಿಂದ ತಂದಿದ್ದೇನೆ ಬಿತ್ತನೆ ಬೀಜವನ್ನು, ಆದರೂ ನನಗೆ ಅಡಿಕೆ ಆಗುವುದಿಲ್ಲ ಅಂತ. ಯಾಕೆ ಆಗುವುದಿಲ್ಲ ಅಂತ ಹೇಳಿದರೆ, ಅವರು ಒಂದು 100-200 ಬಿತ್ತನೆ ಬೀಜವನ್ನು ಒಂದೆರಡು ಗಿಡದಿಂದಲೇ ಆಯ್ಕೆ ಮಾಡಿರ್ತಾರೆ. ಇದೇ ಅವರು ಮಾಡುವಂತಹ ದೊಡ್ಡ ತಪ್ಪು. ನಾವು ಆದಷ್ಟು ಹೆಚ್ಚು ಗಿಡಗಳಿಂದ ನಾವು ಬಿತ್ತನೆ ಬೀಜವನ್ನು ಅದೇ ತೋಟದಿಂದ ತೆಗಿಬೇಕು. ಬಿದ್ದ ಬೀಜವನ್ನು ತೆಗೆದ್ರೂ ಸಾಕಾಗ್ತದೆ, ಉತ್ತಮ ಗುಣಮಟ್ಟ ಇರ್ತದೆ. ಅದಕ್ಕೆ ಸಂಪೂರ್ಣವಾಗಿ ಹಣ್ಣಾದ ನಂತರನೇ ಬಿತ್ತನೆ ಬೀಜಗಳು, ಅಡಿಕೆ ಬೀಜಗಳು ಬೀಳ್ತದೆ ಕೆಳಗೆ. ಅದನ್ನೇ ನಾವು ಆಯ್ಕೆ ಮಾಡಿಕೊಂಡ್ರೆ ನಮಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಒಂದು 100 ಅಡಿಕೆ ಬಿತ್ತನೆ ಬೀಜವನ್ನು ಕಡಿಮೆ ಅಂತ ಹೇಳಿದ್ರು 100 ಗಿಡದಿಂದ ಒಂದೊಂದೇ ಆಯ್ದುಕೊಂಡ್ರೆ ಅದು ಅತ್ಯಂತ ಪರಿಪೂರ್ಣವಾದಂತಹ ಕ್ರಮ ಅಂತ ಹೇಳ್ಬೋದು. ಇಲ್ಲದಿದ್ದರೆ ನಾವು 100 ಬಿತ್ತನೆ ಬೀಜವನ್ನು ಕಡಿಮೆ ಅಂತ ಹೇಳಿದರೆ ಒಂದು 50 ಗಿಡದಿಂದಾದರೂ ತಗೊಳ್ಬೇಕು, ಒಂದು 75 ಗಿಡದಿಂದಾದರೂ ತಗೊಳ್ಬೇಕು. ಆದಷ್ಟು ಹೆಚ್ಚು ಹೆಚ್ಚು ಗಿಡಗಳಿಂದ ನಾವು ಬಿತ್ತನೆ ಬೀಜವನ್ನು ತಗೊಂಡ್ರೆ ನಮಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ ಸ್ನೇಹಿತರೆ. ಇನ್ನೊಂದು ವಿಷಯ ಹೇಳುವುದೇನಂತ ಹೇಳಿದರೆ, ಈ ಗಿಡಕ್ಕೆ ಯಾವುದೇ ನೀರಿನ ವ್ಯವಸ್ಥೆಯನ್ನು ಕೂಡ ನಾನು ಮಾಡಲಿಲ್ಲ. ಯಾಕಂತ ಹೇಳಿದರೆ ನಾನು ಇದು ಅತ್ಯಂತ ನಿರ್ಲಕ್ಷಿತ ಜಾಗದಲ್ಲಿ ನೆಟ್ಟಂತಹ ಗಿಡ. ಯಾವುದೇ ಕಾರಣಕ್ಕೂ ಇದರಲ್ಲಿ ನನಗೆ ನಿರೀಕ್ಷೆ ಇಲ್ಲ ಅಡಿಕೆ ಆಗ್ತದೆ ಅಂತ. ನಾನು ಕೇವಲ ನನ್ನಲ್ಲಿ ಇರುವಂತಹ ಅಡಿಕೆ ಗಿಡವನ್ನು ಇದರ ಬುಡದಲ್ಲಿ ಈ ಜಾಗದಲ್ಲಿ ಇಟ್ಟು ಬಿಟ್ಟದ್ದು ಅಂತ ಹೇಳ್ಬೋದು.
ಅಡಿಕೆ ಆದರೆ ಅದು ಸಂಪೂರ್ಣ ಲಾಭನೇ, ಅಡಿಕೆ ಆಗಿಯೇ ಆಗ್ತದೆ. ಆದರೆ ಈ ಮರವನ್ನು ದಾಟಿ ಸ್ವಲ್ಪ ಎತ್ತರ ಹೋದ ನಂತರ ಖಂಡಿತವಾಗಿಯೂ ಇದರಿಂದ ಅಡಿಕೆ ನನಗೆ ಸಿಗ್ತದೆ. ಬಿಸಿಲು ಬಿದ್ದ ನಂತರ ಅಡಿಕೆ ಸಿಗ್ತದೆ. ಅಷ್ಟರವರೆಗೆ ಜಾಸ್ತಿ ಅಡಿಕೆ ಬರುವುದಿಲ್ಲ. ಯಾಕಂತ ಹೇಳಿದರೆ ಅಡಿಕೆ ಗಿಡಕ್ಕೆ ಬಿಸಿಲು ಬೇಕೇ ಬೇಕು, ಸ್ವಲ್ಪ ಆದರೂ ಬಂದೇ ಬರ್ತದೆ ಅಡಿಕೆ. ಆದರೆ ಹಿಂಗಾರ ಬಂದದ್ದನ್ನು ನೋಡಿ ನಾವು ತಿಳ್ಕೊಳ್ಬೇಕಾದ್ದು ಏನಂತ ಹೇಳಿದರೆ, ಇದಕ್ಕೆ ಹಿಂಗಾರ ಬರುವ ಬೇಗ ಬರುವಂತಹ ಗುಣ ಇದೆ ಅಂತ. ಇದು ಬಂದದ್ದು ತಳಿಯಿಂದಲ್ಲ, ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದ ಕ್ರಮದಿಂದ. ತಳಿಯನ್ನು ಶುದ್ಧ ತಳಿ ಯಾವುದೂ ನಮಗೆ ಇಲ್ಲಿ ನಾವು ನೇರವಾಗಿ CPCRIಯಿಂದ ತಂದರೆ ಮಾತ್ರ ಅದು ಶುದ್ಧ ತಳಿಯಾಗಿರ್ತದೆ ಹೊರತು ನಾವು ಊರಿನಿಂದ ನಮ್ಮ ತೋಟದ ಅಕ್ಕಪಕ್ಕದಿಂದ ನಾವು ತಂದರೆ ಅದರ ಪಕ್ಕ ಬೇರೆ ಬೇರೆ ರೀತಿಯ ತಳಿಗಳ ತೋಟ ಇರುವ ಕಾರಣ ನಾವು ತರುವ ಅಡಿಕೆ ಗಿಡಗಳು ಕೂಡ ಶುದ್ಧ ತಳಿಗಳಾಗಿರುವುದಿಲ್ಲ ಸ್ನೇಹಿತರೆ.
ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನೊಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.
ನಾವು ಅಡಿಕೆ ಕೃಷಿಕರು ಮುಖ್ಯವಾಗಿ ಗಮನದಲ್ಲಿಡಬೇಕಾದ ಒಂದು ಅತೀ ಒಂದು ಅಗತ್ಯದ ಸಂಗತಿ ಏನಂತ ಹೇಳಿದರೆ ನೀರಿಂಗಿಸುವಂತಹ ವಿಧಾನ. ನಾವು ಅದರಲ್ಲಿಯೂ ಅಡಿಕೆ ಕೃಷಿಕರು ಮಾಡಲೇಬೇಕು. ಯಾಕಂತ ಹೇಳಿದರೆ ನಮ್ಮಷ್ಟು ನೀರು ಎತ್ತಿ ಭೂಮಿಗೆ ಹಾಕಿ ಆವಿ ಮಾಡುವವರು ಯಾರೂ ಇಲ್ಲ. ಹಾಗಾಗಿ ಅಡಿಕೆ ಕೃಷಿಕರು ಅತ್ಯಂತ ಮುತುವರ್ಜಿಯಿಂದ ಈ ಕೆಲಸ ಮಾಡಲೇಬೇಕು. ನೋಡಿ, ನನ್ನದು ಈ ಬದಿ ಏರು ಜಾಗ, ಹಾಗಾಗಿ ನೀರು ಹೀಗೆ ಹರಿದುಕೊಂಡು ಬಂದದ್ದು ಮಳೆಗಾಲದಲ್ಲಿ ನೋಡಿ ಇಲ್ಲಿ ಜಾಗದಲ್ಲಿ ನಿಲ್ತದೆ. ಇದು ನಾನು ದೊಡ್ಡ ಕಣಿವೆಯ ರೀತಿ ಮಾಡಿದ್ದು. ಇಲ್ಲಿ ಬಂದ ನೀರು ಮಳೆಗಾಲದಲ್ಲಿ ಸಂಪೂರ್ಣವಾಗಿ ನಿಂತಿರ್ತದೆ, ಬೇಕಾದಷ್ಟು ಇಂಗುವಿಕೆ ಆಗ್ತದೆ, ದೊಡ್ಡ ಪ್ರಮಾಣದ ನೀರು ಇಂಗುವಿಕೆ ಆಗ್ತದೆ ಸ್ನೇಹಿತರೆ. ಇದು ನಮ್ಮ ಅಂತರ್ಜಲವನ್ನು ಹೆಚ್ಚಿಸಲಿಕ್ಕೆ ಒಂದೊಂದು ಸಣ್ಣ ಪ್ರಯತ್ನ ಅಂತ ಹೇಳ್ಬೋದು. ಎಲ್ಲರೂ ಇದೇ ರೀತಿ ಮಾಡಿದರೆ ಅಂತರ್ಜಲ ಖಂಡಿತ ಏರ್ತದೆ. ಇಲ್ಲದಿದ್ದರೆ ಬೋರ್ವೆಲ್ನ ನೀರು ನಿಮಗೆ ಗೊತ್ತಿರ್ಬೋದು, ದಿನ ದಿನ ಅಡಿಗೆ ಅಡಿಗೆ ಹೋಗಿ ಬರಿದಾಗ್ತಾ ಇದೆ, ಕೆಲವರಿಗೆ ನೀರೇ ಇಲ್ಲ, ಇಂತಹ ಸ್ಥಿತಿ ಬರ್ತದೆ. ಇಷ್ಟೇ ಅಲ್ಲದೆ ಹೀಗೇನೆ ಮಾಡಬೇಕಂತ ಇಲ್ಲ ಸ್ನೇಹಿತರೆ, ನೇರವಾಗಿ ಬೋರ್ವೆಲ್ಗೂ ನೀರಿಂಗಿಸ್ಬೋದು. ಆದರೆ ಎಲ್ಲ ಬೋರ್ವೆಲ್ಗೂ ನೀರಿಂಗಿಸ್ಲಿಕ್ಕೆ ಆಗುದಿಲ್ಲ, ಕೆಲವು ಬೋರ್ವೆಲ್ಗಳು ನೀರನ್ನು ಹೀರಿಕೊಳ್ಳುವುದಿಲ್ಲ, ಇಂತಹ ಬೋರ್ವೆಲ್ಗಳು ಕೂಡ ಇದೆ. ಅಂಥವರು ನಮ್ಮ ಜಾಗದಲ್ಲಿ ಏನಾದರೂ ಇಂಗುಗುಂಡಿಯ ರೀತಿಯಲ್ಲಿ ಮಾಡಿ, ಇಂಗುಗುಂಡಿ ಅಂತ ಹೇಳಿದರೆ ಸರ್ಕಾರದ ಸಹಾಯಧನ ಕೂಡ ಸಿಗ್ತದೆ ಕೆಲವರಿಗೆ. ಏನಾದರೂ ನಿಮ್ಮ ತಲೆ ಖರ್ಚು ಉಪಯೋಗಿಸಿ, ನಿಮ್ಮ ಐಡಿಯಾವನ್ನು ಉಪಯೋಗಿಸಿ ನಿಮ್ಮ ಭೂಮಿಯಲ್ಲಿ ಆದಷ್ಟು ನೀವು ನೀರಿಂಗಿಸುವಂತಹ ಒಂದು ಕಾರ್ಯವನ್ನು ಮಾಡಿ ಸ್ನೇಹಿತರೆ. ಇನ್ನು ಮಳೆಗಾಲಕ್ಕೆ ಕೇವಲ 2-3 ತಿಂಗಳೇ ಇರುವುದು. ಈಗಲೇ ಸ್ವಲ್ಪ ಏನಾದರೂ ಅಂತಹ ಒಂದು ವಿಚಾರಕ್ಕೆ ನೀವು ತಲೆ ಓಡಿಸಿದರೆ, ಅಂತಹ ವಿಚಾರಕ್ಕೆ ನೀವು ಕೈ ಹಾಕಿದರೆ ನಮ್ಮ ಅಂತರ್ಜಲ ಖಂಡಿತ ಏರ್ತದೆ ಸ್ನೇಹಿತರೆ. ಇದು ನನ್ನೊಂದು ಸಣ್ಣ ಮನವಿ ಅಷ್ಟೇ.